ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಹಾಂ, ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಅಪ್ಪ ಬೇಡ ಅಪ್ಪ ಕುಡಿಬೇಡಪ್ಪ, ತಪ್ಪು ಮೇಲೊಂದು ತಪ್ಪ್ಯಾಕಪ್ಪ. ಗಂಡು ಮಾಡಿದ್ದೆ ನೀತಿ ಕಣೋ, ತಪ್ಪು ಸರಿ ಅನ್ನೋ ಜಾತಿ ಕಣೋ. ಅಮ್ಮ ಬೇಡ ಅಮ್ಮ ಅಳಬೇಡಮ್ಮ, ನೋವ ಮೇಲೊಂದು ನೋವ್ಯಾಕಮ್ಮ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನೆ ಮನುಜ ಕಣೋ. ನೇಣುಗಂಬ ಏರುವವನಿಗೂ ರಾಷ್ಟ್ರಪತಿಗಳ ಕ್ಷಮೆಯೂ ಇಲ್ಲವೇ? ಶೀಲವೊಂದು ಶುದ್ಧ ಕನ್ನಡಿ, ಒಡೆದು ಹೋದರೆ ಬೆಸುಗೆ ಸಾಧ್ಯವೇ? ಕ್ಷಮೆ ಕೊಡು, ಇಲ್ಲ ಅದು ಶಿಕ್ಷೆ ಕೊಡು, ಇದೇ ಅದು. ಸಾಯಲ್ಲ ಮುರಿಯಲಿಲ್ಲ ಹಾವು ಕೋಲಿದು. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಅಪ್ಪ ಬೇಡ ಅಪ್ಪ ಕುಡಿಬೇಡಪ್ಪ, ತಪ್ಪು ಮೇಲೊಂದು ತಪ್ಪ್ಯಾಕಪ್ಪ. ಗಂಡು ಮಾಡಿದ್ದೆ ನೀತಿ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಅಮ್ಮ ಬೇಡ ಅಮ್ಮ ಅಳಬೇಡಮ್ಮ, ನೋವು ಮೇಲೊಂದು ನೋವ್ಯಾಕಮ್ಮ. ರಾಮನಂತೆ ಬೆಂಕಿಗೆಸೆದೆನೆ, ಧರ್ಮನಂತೆ ನಾ ಜೂಜಿಗೆಳೆದೆನೆ. ಶಂಕೆ ಪಟ್ಟ ರಾಮ ಉತ್ತಮ, ಶೀಲಗೆಟ್ಟರೆ ಶಿವನು ಕಾಮನೆ. ನನ್ನ ಬಿಡು ಬಿಟ್ಟಾಯಿತು, ತಾಳಿ ಕೊಡು, ಗಂಡನೇ ಬೇಡದಾಗ ತಾಳಿ ಯಾತಕ್ಕೆ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ. ಅಪ್ಪ ಬೇಡ ಅಪ್ಪ ಕುಡಿಬೇಡಪ್ಪ, ತಪ್ಪು ಮೇಲೊಂದು ತಪ್ಪ್ಯಾಕಪ್ಪ. ಗಂಡು ಮಾಡಿದ್ದೆ ನೀತಿ ಕಣೋ, ತಪ್ಪು ಸರಿ ಅನ್ನೋ ಜಾತಿ ಕಣೋ. ಅಮ್ಮ ಬೇಡ ಅಮ್ಮ ಅಳಬೇಡಮ್ಮ, ನೋವ ಮೇಲೊಂದು ನೋವ್ಯಾಕಮ್ಮ. ತಪ್ಪು ಮಾಡೋದು ಸಹಜ ಕಣೋ, ತಿದ್ದಿ ನಡೆಯೋನು ಮನುಜ ಕಣೋ.
Thank you so much friends. ಈ ಮೂವಿ ಬಂದು ಮನೆ ದೇವರು ಅಂತ. ಮನೆ ದೇವರಲ್ಲಿ ಇದರಲ್ಲಿ ಗಾಯಕರು ಮತ್ತು ಗಾಯಕರು ಹಾಡಿದಂಥ ಸಾಂಗು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಗಾಯಕರು ಹಾಡಿದ್ದಾರೆ. ಎಸ್ ಜಾನಕಿನೂ ಹಾಡಿದ್ದಾರೆ ನೋಡಿ. ಎರಡು ವಯಸ್ಸು ಕೊಟ್ಟು ಹಾಡಿದ್ದಾರೆ ಎಸ್ ಜಾನಕಿಯರು. ಮಗು ಥರ ನೋಡಿ, ಓಕೆನಾ, ಮಗು ಥರ ಒಂದು ಹಾಡಿದರೆ ವಯಸ್ಸು, ಮತ್ತು ಇನ್ನೊಂದು ಥರ ಹಾಡಿದ್ದಾರೆ ನೋಡಿ. ಹೇಗೆಲ್ಲ ತುಂಬ ಚೆನ್ನಾಗಿ ಮಗು ಥರ ಮಿಮಿಕ್ರಿ ಎಲ್ಲ ಮಾಡಿ ಹಾಡಿದ್ದಾರೆ ನೋಡಿ. ಇನ್ನೊಂದು ಸಂಗೀತಗಾರ ಹಂಸಲೇಖ ಅಂತ ಹೇಳ್ತಾನೆ ಫ್ರೆಂಡ್ಸ್. ನೋಡಿ, ಹಂಸಲೇಖರು ತುಂಬ ತುಂಬ ಹಳೆ ಸ್ಟಾರು ಅವರ ಸಂಗೀತದಲ್ಲಿ. ಹಳೆ ಮೂವಿ ಹೊಸ ಮೂವಿ ಎಲ್ಲ ಬರ್ತಾಯಿದ್ದಾರೆ ಅವರು. ಎಲ್ಲ ಸಂಗೀತ ಇದು ಮಾಡ್ಕೊಂಡು ಗಾನಗಳಲ್ಲಿ ಬರ್ತಾಯಿದ್ದಾರೆ. ಎಸ್ ಬ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅಷ್ಟೇ, ಅವರು ಇನ್ನಿಲ್ಲ. ತುಂಬ ತುಂಬ ಚೆನ್ನಾಗಿ ಹಾಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ಹಾಕ್ಕೊಂಡು, ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು, ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು, ಎಲ್ಲರೂ ತಣ್ಣಗೆ ಮಾಡ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ನಾನು ಯಾಕೆಂದರೆ ಅಷ್ಟು ಸಾಂಗು ಚೆನ್ನಾಗಿ ಹಾಡಲಿಕ್ಕೆ ಬರುವುದಿಲ್ಲ, ಅರ್ಧಷ್ಟು ಬಂದಿದ್ದೇನೆ ಫ್ರೆಂಡ್ಸ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್.